ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇವತ್ತಿನ ವಿಡಿಯೋ ಮಾಡ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರ, ರೈತ ದೇಶದ ಬೆನ್ನೆಲುಬು ಅಂತ ಎಲ್ಲರೂ ಹೇಳ್ತಾರಷ್ಟ. ಆದ್ರ ಆ ರೈತನ ಮಗ್ ಯಾರು ಹೆಣ್ಣು ಕೊಡುವಾದ್ರ, ಆ ಹೆಣ್ಣು ಕೊಡುವುದಾದ್ರ ಯಾಕಪ್ಪ ಅಂದ್ರ, ಈಗ ಅವಂಗ ಯಾನ್ ಇನ್ಕಮ್ ಕಡಿಮೆ ಐತಿ, ಯಾನ್ ಉಳಿಯಂಗಿಲ್ಲ, ಅದ ಇದು ನೀವೆಲ್ಲ ತಿಳ್ಕೊಂಡಿರ್ಬೋದು. ಆದ್ರ ನಾನು ಒಬ್ಬ ರೈತಾಗಿ ನಿಮ್ಗೆಲ್ಲ ಒಂದ್ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಬರೀ ಏನ್ ಮಾಡ್ತಾರೋ, ಎಲ್ರಿ ಖಾಸಗಿ ಬ್ಯಾಂಕ್ನಾಗ ಆ ಕಡೆ ಈ ಕಡೆ ಒಂದ್ 18-20 ಸಾವಿರ ರೂಪಾಯಿ ಪಗಾರ ತರ್ತಾನು, ಏ ಬ್ಯಾಂಕ್ನಾಗ ನೌಕರಿ ಮಾಡ್ತಾಂತ ಅವ್ನಿಗೆ ಹೆಣ್ಣು ಕೊಡ್ತಾರ. ಮತ್ತೆ ಯಾವಲ್ರಿ ಫ್ಯಾಕ್ಟ್ರಿ ಕೊಟ್ಟಾದ ನೌಕರಿ ಮಾಡ್ತಿರ್ತಾನು, ಅವಂಗ ಒಂದ್ 18-25 ಆಗಲಿ 30,000 ರೂಪಾಯಿ ಪಗಾರ ಇರ್ತೈತಿ, ಅವ್ನ್ ಹೆಣ್ ಕೊಡ್ತಾರು. ಆದ್ರ ರೈತನ ಇನ್ಕಮ್ ಏನೈತೆ ಅಂದು ಯಾರಿಗೂ ಗೊತ್ತಿಲ್ಲ. ನಾ ಒಂದ್ ಸ್ವಲ್ಪ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳಿಕೆ ಇಚ್ಛೆ ಪಡ್ತಾನು. 2 ಎಕರೆ ಹೊಲ ರೈತನ ಮಗ್ಗ ಜರ್ ಇತ್ತಂದ್ರ, ಅವ್ನ ಪಾಲಿಗೆ ಬರ್ತಿತ್ತಂದ್ರ, ಭೂಮಿ ಬರ್ತಿತ್ತಂದ್ರ, 2 ಎಕರೆದಾಗ 2 ಎಮ್ಮೆ ನಡಿತಾವ. ದಾಂಡಿ ಕುದುರೆ ಅವ ಇವ ಒಳಗ ಮೇವು ಅದ ಏನ್ರ ಹಚ್ತಿರ್ತಾವ, ಕಳಿಗಿ ಅದ ಇದ ತಂದ್ ಕಸ ಕಡ್ಡಿ ತಂದ್ ಹಾಕಿದಂದ್ರ 2 ಎಮ್ಮೆ ಜೋಪಾನ ಆತಾವು. 2 ಎಮ್ಮೆ ಇನ್ಕಮ್ ಯಾಂದ ಅಂತಪ್ಪ ಅಂದ್ರ, ಒಂದ್ ಎಮ್ಮೆ ಹರಿವತ್ತು 4 ಲೀಟರ್, ಸಂಜೆಕ್ 3 ಲೀಟರ್, ದಿವ್ಸಿಗೆ 7 ಲೀಟರ್ ಹಾಲು ಕೊಡ್ತೈತಿ. ಅದ 2 ಎಮ್ಮೆ ಆತು 14 ಲೀಟರ್ ಆತು. ಮನ್ಯಾಗ ಹುಡುಗರ ಹುಚ್ಚಿ ಅದ ಅವ ಇವ ಎಲ್ಲ ಇರ್ತಾವ ಅಂತ ಹೇಳಿ ಒಂದ್ 4 ಲೀಟರ್ ಮನ್ಯಾಗ ಇಟ್ಕೊಂಡ, ಒಂದ್ ಜರ ಎಮ್ಮೆ ಕಡಿಮೆ ಇತ್ತು ಅದ ಇದ ಸರಾಸರಿ ಒಂದ್ 12 ಲೀಟರ್ ಹಿಡಿದ್ರೂ 2 ಲೀಟರ್ ಮನ್ಯಾಗ ಇಟ್ಕೋತಾನು, ಒಂದ್ 10 ಲೀಟರ್ ಹಾಲು ಹಾಕ್ತಾನ. ಏಕ್ ನಂಬರ್ ಹಾಲು ಸಿಗು ರೈತನ ಮನ್ಯಾಗ. ನೀವು ಬೇಕಾದಂತ ನೌಕರಿ ಮಾಡೋರ್ರಿ, ಯಾರು ಮಾಡ್ರಿ, ಪ್ಯಾಕೆಟ್ ಹಾಲು ತಿನ್ನೋರಿ, ನಿಮ್ಗೆಲ್ಲ ಹಾಲು ಎಲ್ಲಿ ಚಲೋ ಸಿಗ್ತಾವ ನಿಮ್ಗೆಲ್ಲ ಗೊತ್ತಿರ್ತೈತಿ. ರೈತ ಮನ್ಯಾನ ಹಾಲಂತ ಹಾಲು ಎಲ್ಲಿ ಬೇರೆ ಕಡೆ ಹೊರಗೆ ಸಿಗಂಗಿಲ್ಲ. ಒಂದ್ ಲೀಟರ್ಗೆ 70 ರೂಪಾಯಿ ಲೀಟರ್ ಏಕ್ ನಂಬರ್ ಹಾಲು ಹಿಡಿದ್ರಂದ್ರ, ಒಂದು ದಿವ್ಸಿಗೆ 2 ಎಮ್ಮೆ ಕೂಡಿಸಿ 10 ಲೀಟರ್ ಹಾಕಿರಂದ್ರ ಒಂದು ದಿವ್ಸಿಗೆ 700 ರೂಪಾಯಿ ಆತು. ಏಳು ಹತ್ತಲಿ 70, 700 ರೂಪಾಯಿ ಆತು. 700 ರೂಪಾಯಿ ಒಂದು ವಾರ ಕಟ್ಟಾತು. 7 ದಿವ್ಸಿಗೆ ಏಳು ಏಳು 49, 4900 ರೂಪಾಯಿ ಆತು. ಒಂದು ತಿಂಗಳಿಗೆ ಅಟ್ಟು ಗುಂಡ್ಲೆ 4 ಹಿಡಿದ್ರಂದ್ರ 19,600 ಬರೀ ಹಾಲಿನ ಇನ್ಕಮ್ ಬತ್ತಿ ಒಂದು ರೈತಂದ. ಇನ್ನ 2 ಎಮ್ಮಿದ ಸಾಧಾರಣ ಇದು ಗೊಬ್ಬರ ಖತ್ ಗೊಬ್ಬರದ ಹಿಡಿದ್ರಂದ್ರ ಒಂದ್ ಎಮ್ಮಿ ದಿವಸಿಗೆ ಅದು ಮೇವು ತಿಂದು ಹೆಂಡಿ ಹಾಕಿದ್ ಬತ್ತು, ಉಚ್ಚೋದು ಬತ್ತು, ಎಲ್ಲ ಕೂಡಿ ಹೆಂಡಿ ಒಗದು ಗೊಬ್ಬರ ತಯಾರು ಮಾಡಿ ಅದನ್ನ ಅದ್ರ ಮ್ಯಾಗ ಉಚ್ಚೋದು ಬಳಸಿರಂದ್ರ ಒಂದು ದಿವಸಿಗೆ 25 ಕೆಜಿ ಒಂದು ಎಮ್ಮಿದ ಗೊಬ್ಬರ ಬರ್ತೈತಿ, ಗೊಬ್ಬರ ತಯಾರಾದೈತಿ. 2 ಎಮ್ಮಿದ ಕೂಡಿ 50 ಅಂದ್ರೆ ಐದು ಮೂರ್ಲೆ 15, 1550 ಕೆಜಿ ಬರೀ ಒಂದು ತಿಂಗಳದ 1550 ಕೆಜಿ ಏನತ್ತು ಗೊಬ್ಬರ ತಯಾರಾತ. 1500 3 ತಿಂಗಳಿಗೆ ನೀವು ಖತಾ ತುಂಬಿಸಿರಂದ್ರ 1550 ಗುಂಡ್ಲೆ 3 ಎಷ್ಟಾತಪ್ಪ ಅಂದ್ರ 4650 ಕೆಜಿ ಆತು. ಒಂದು ಡಬ್ಬ್ಯಾಗ ಎಟ್ಟು ಖತ ಹಿಡಿದೈತಿ? 1000 ಕೆಜಿ ಹಿಡಿದೈತಿ. ಒಂದು 50 ಕೆಜಿ ನೀವು ಗೊಬ್ಬರ ತರ್ಲಾಕ್ ಹೋದ್ರಂದ್ರ, ಆರ್ಗ್ಯಾನಿಕ್ ಕೆಮಿಕಲ್ ಗೊಬ್ಬರ ತರ್ಲಾಕ್ ಹೋದ್ರೆ ಎಷ್ಟ್? 1500 1800 ರೂಪಾಯಿ ಕೊಡ್ತೀರಿ. ಇದ 6,000ರಿಂದ 8,000 ರೂಪಾಯಿ ಕೊಟ್ರು ಈ ಗೊಬ್ಬರ ಸಿಗ್ತಾ ಇಲ್ಲ. ಈಗ ತಿಪ್ಪಿ ಗೊಬ್ಬರ ಸಿಗಂಗಿಲ್ಲ. ಅದಕ್ಕೆ ಇದು ಪ್ಯೂರ್ ಹೆಂಡಿ ಗೊಬ್ಬರ ಇರ್ತೈತಿ. 4650 ಅಂದ್ರ ನಾಲ್ಕೂವರೆ ಡಬ್ಬಿ 5 ಡಬ್ಬಿ ಆದೈತಿ ಹೆಚ್ಚು ಕಡಿಮೆ. 4 ಡಬ್ಬಿ ಹಿಡ್ರಿ ನೀವು, ಒಂದು ಡಬ್ಬಿಗೆ 4,000 ರೂಪಾಯಿ ಹಿಡಿದ್ರಿ ಅಂದ್ರ ನಿಮ್ದು ರೇಟ್ ಆತಪ್ಪ ಅಂದ್ರ 6,000 ಗುಂಡ್ಲೆ 4, ಆರ್ ನಾಲ್ಕಲೆ 24,000 ರೂಪಾಯಿ ಆತು. 3 ತಿಂಗಳಿಗೆ ಬರೀದ್ ಏನಾತು ತಿಪ್ಪಿ ಖತ ಆತದ.
6 ಸಾವಿರ, 6 ನಾಲ್ಕಲೆ 24,000 ರೂಪಾಯಿ 3 ತಿಂಗಳು ಆತು. ಇನ್ನು ಗುಂಡ್ಲೆ ನಾಲ್ಕು ಭಾಗ ಮಾಡ್ರಿ. ಅದ್ರಾಗ ಒಂದ್ ವರ್ಷಕ್ಕೆ ನಾಲ್ಕು ಸಲ ಖತ ತುಂಬಿಸ್ತಾನ ನಾವು. ನಾಲ್ಕು ಸಲ ತುಂಬಿಸಿ ಅಂದ್ರೆ ಹೆಚ್ಚು ಕಡಿಮೆ 96,000ದಿಂದ 1 ಲಕ್ಷ ರೂಪಾಯಿ ತಿಪ್ಪಿ ಗೊಬ್ಬರ ಬತ್ತ. ಇನ್ನ ಇದು ಬರೀ ಏನಾತು, ತಿಪ್ಪಿ ಗೊಬ್ಬರದಿಂದ ಆತು. ಇನ್ನು ಇದು ನೋಡ್ರ, ಹಾಲಿಂದ ಬಂದಂತದ್ ಎಷ್ಟಾತು? ಒಂದ್ ವರ್ಷಕ್ಕೆ 2,54,800. ತಿಪ್ಪಿ ಗೊಬ್ಬರದಿಂದ ಬಂದಂತದ 96,000, 3,50,800. ಬರೀ ಎರಡು ಎಮ್ಮಿ ಇನ್ಕಮ್ ಆತದ. ಇನ್ನ ಕಬ್ಬು ಹಚ್ಚೋದ್ರಿಂದ ಬರತಕ್ಕಂತ ಇನ್ಕಮ್ ನಿಮ್ಗೆ ಹೇಳಿಕ್ಕೆ ಇಷ್ಟಪಡ್ತಾನು. ಒಂದ್ 2 ಎಕರೆ ಕಬ್ಬದಾಗ ಕಬ್ಬ ಲಾಗನ್ ಮಾಡ್ಬೇಕಾದ್ರ ಒಂದ್ ಎಕರೆಗೆ 2 ಟನ್ ಬೀಜ ಬೇಕು. 2 ಟನ್ ಬೀಜದಿಂದ ಎಷ್ಟಾತು? 4,000 ರೂಪಾಯಿ ಹಿಡಿದಂದ್ರೆ 8,000 ರೂಪಾಯಿ. 2 ಎಕರೆದ 16,000 ರೂಪಾಯಿ ಬೀಜ ಆತು. ಇನ್ನ ಲಾಗನ್ ಮಾಡೋರಿಗೆ ಒಂದು 3-3 ಸಾವಿರ ರೂಪಾಯಿ ಅಂದ್ರೆ ಅದೊಂದು 6,000 ರೂಪಾಯಿ. 16 ಒಂದ್ ನಾಲ್ಕು 20, 22,000 ರೂಪಾಯಿ ಆತು. 22,000 ರೂಪಾಯಿ. ಇನ್ನು ಕಬ್ಬು ಹೋಗಿಸ್ತಕ ಒಂದ್ ಎಕರೆಗೆ 20,000 ರೂಪಾಯಿ ಗೊಬ್ಬರ ಆತು, ಟಾನಿಕ್ ಬತ್ತು ಒಗಿತೀರಿ, ಮತ್ತ ಡೋಸ್ ಒಗಿತೀರಿ. ಅದ ಟಾನಿಕ ಮತ್ತ ಗೊಬ್ಬರ ಎಲ್ಲ ಕೂಡಿ ಅದಷ್ಟಾತು. ಮತ್ತ ಪವರ್ ಟೇಲರ್ಲಿ ಒಮ್ಮೆ ಗಳೆ ಮಾಡ್ಬೇಕಾಯ್ತು. ಒಳಗ ಗಳೆ ಮಾಡಿದ ಅದೊಂದು 6,000 ರೂಪಾಯಿ ಖರ್ಚು ಇಟ್ರಿ. ಒಂದ್ ಎರಡ್ ಸಲ ಮಾಡಿದ್ವಿ. ಎಲ್ಲಾ ಸೇರ್ಸಿ ಎಷ್ಟ್ ಆತಪ್ಪ ಅಂದ್ರ ಒಂದ್ 50,000 ರೂಪಾಯಿ ಗೊಬ್ಬರ ಹಿಡಿದಿವು, 40,000 ರೂಪಾಯಿ, 45,000 ರೂಪಾಯಿ, ಒಂದ್ 16,000 ರೂಪಾಯಿ ಏನ್ ಹಿಡಿದ್ವು, ಬೀಜ ಹಿಡಿದಿವು, ಲಾಗನ್ ಮಾಡೋರ ಆದಾಯ ಇದೆಲ್ಲ ಕೂಡ್ಸಿ ಒಂದ್ 72,000 ರೂಪಾಯಿ ಖರ್ಚು ಬತ್ ನಿಮ್ಮದು. ಯಾವೆಷ್ಟ ಒಂದು ವರ್ಷಕ್ಕ 72,000 ರೂಪಾಯಿ ಖರ್ಚು ಬತ್. ಕಬ್ಬ ನನ್ನಂತ ರೈತ ಬೆಳ್ಯಾವ ಇದ್ದಂದ್ರ ಒಂದ್ ಜರ ಚಲೋ ತಂಗಿ ಗೊಬ್ಬರ ಆದಾಯದ ಉಪಯೋಗ ಮಾಡಿದ್ರೆ ನಾ 80ರಿಂದ 85 ಟನ್ ಕಬ್ಬ ಬೆಳಿತೀನಿ ಲಾಗನ. ಕೊಡುವ 60-75 ಟನ್ ಬೆಳಿತಾನು. ಆದ್ರೆ ಅವ ಸಾದಾ ರೈತ ಯಾವ ಇದ್ರ ಬಿ ಒಂದ್ 60 ಟನ್ ಬೆಳಿತಾನ ಅವ. 60 ಟನ್ 3,200 ರೂಪಾಯಿ ಬಿಲ್ ಐತಿ. 3,200 ರೂಪಾಯಿ ಹಿಡಿದ್ರಿ ಅಂದ್ರ 120 ಟನ್ನಿಂದ 3,84,000 ರೂಪಾಯಿ ಆತು. ಅದ್ರಾಗ ಒಂದು 72,000 ರೂಪಾಯಿ ಖರ್ಚು ತೆಗೆದ್ರಿ ನೀವು ಅಂದ್ರೆ ಎಷ್ಟು ಹೋಯ್ತು? 3,12,000 ರೂಪಾಯಿ ಲಾಭ ಹೋಯ್ತು. ಯಾವ ಥರದಿಂದ ಹೊಲದಾಗಿ ಬಂದಂತ ಇನ್ಕಮ್ ಆತು. ಯಾಕಂದ್ರೆ ಈ ಒಂದು ಖರ್ಚು ಏನಿರಂಗಿಲ್ಲ. ಮಡಿನೂ ತಾನ ಕಟ್ತಾನು, ಗೊಬ್ಬರನು ತಾನ ಒಗಿತಾನು, ನೀರು ತಾನ ಹಾಸ್ತಾನು. ಒಂತ 3 ತಿಂಗಳ ಗೊಬ್ಬರ ದಗದಿರ್ತೈತಿ. ಒಂದು ಹೊಲ್ದ ಒಕ್ಕಲ್ತನದ ಕಂಟಿನ್ಯೂ ದಗದಿರಂಗಿಲ್ಲ. ಉಳ್ಕಿದ 9 ತಿಂಗಳು ಖಾಲಿಯಾನ ತಿರ್ಗಾಡ್ದಿರ್ತೈತಿ. ಒಮ್ಮೆ ನೀರ್ ಹಚ್ಚಿ ಬಂದಂದ್ರ 8 ದಿವಸ ಹೊಲಕ್ಕೆ ಹೋಗಂಗಿಲ್ಲ ಇವ. 2 ದಿವಸ ನೀರ್ ಮುಗಿದೈತಿ. ಅದು ಎಲ್ಲಾ ಕೂಡ್ಸಿ ಎಷ್ಟಾತು? ಎಮ್ಮಿದಿಂದ ಬಂದಂತದ 3,50,800. ಎಮ್ಮಿ ಗೊಬ್ಬರದ ಬಂದಂತದ 3,50,800. ಹೊಲ್ದಾಗ ಬಂದಂತ 3,12,000. ಎಲ್ಲ ಕೂಡಿ ಎಷ್ಟಾತು? 6,62,800 ರೂಪಾಯಿ ಆತು. ಇನ್ನ ಇದು ಒಂದು ತಿಂಗಳಿಗೆ ಪಗಾರ ಎಟ್ಟು ಬಿತ್ತು? 55,233 ರೂಪಾಯಿ ಬಿತ್ತು ಒಬ್ಬ ಸಾದಾ 2 ಎಕರೆ ಹೊಲದ ರೈತಂದ ಇದು. ಮತ್ತ ಅವನ ಮನಿ ಇದು ನೋಡ್ರಿ, 2 ಎಕರೆ ದಿವ್ಸಿಗೆ 2 ಲೀಟರ್ ಹಾಲು ಇಟ್ಕೊಂತಿರ್ತಾನ ಮನಿಗೆ. ಅದರಿಂದ ತುಪ್ಪ ಆದಾಯ ತೆಗಿತಾನ, ಅದರಿಂದ ಎಷ್ಟೋ ಮಂದಿ ಖರ್ಚು ತೆಗಿತಾನ. ಮತ್ತ ಈ ಒಂದ್ ತಿಂಗಳಿಗೆ 55,233 ರೂಪಾಯಿ ರೈತಗೆ 2 ಎಕರೆ ಹೊಲ್ದಂಗ ಪಗಾರ ಬಿತ್ತ. ಇನ್ನ ಈಗ ಏನಾರ ಕಾರ್ಯಕ್ರಮ ಇತ್ತಪ್ಪ, ಏ ನಮ್ಮಲ್ಲಿ ಒಂದ್ ಜರ ಕಾರ್ಯಕ್ರಮ ಇತ್ತು ಅಂದ್ರೆ ಮಗಲಾಗಿನವ್ರ ಅದ ಕರೆದ್ರ ಹೋತಾನ. ಹೆಂಡತಿ ಮನೆಯವ್ರ ಅದ ಎಲ್ಲರ ಫೋನ್ ಹಚ್ಚ ಪಟಕ್ನಿಸಿ ಬರ್ರಿ ಒಂದ್ ಜರನ ಊರಿಗೆ ಹೋಗೋಣ, ನಮ್ಮ ಅಪ್ಪಾಗ ಇಲ್ಲ ಆರಾಮಿಲ್ಲ, ನಮ್ಮ ಅತ್ತೆ ಅವಾಗ ಆರಾಮಿಲ್ಲ ಅಂದ್ರೆ ಎದ್ದು ಹೊಲ ಬರುತ್ತೆ. ಆದ್ರ ನೌಕರಿ ಮಾಡಾವ ಇದ್ದಂದ್ರ 8 ತಾಸು ಲಘು ಬಿಟ್ಟು ಹೋಗ್ಸ ಇಲ್ಲ, ಅವ ಪಗಾರ ಕೊಡಂಗಿಲ್ಲ ಅವ ಮಾಲಕ. ನಾಳೆ ಹೋಗುದು ಅಂತಂದ್ರೆ ಇಂದ ಅಗಾವ 2 ದಿವಸ ರಜಾ ಕೊಡ್ಬೇಕು. ಇದು ಹಂಗಿಲ್ಲ. ಒಂದು ವರ್ಷನ್ಯಾಗ 3 ತಿಂಗಳು ಅಟ್ಟದಗದ ರೈತಂದ 9 ತಿಂಗಳು ಖುಲ್ಲಾ ಇರ್ತಾನು. ಅದಕ್ಕೆ ಪಗಾರು ಹೆಚ್ಚು ಬೀಳ್ತೈತಿ. ಅದಕ್ಕ ವರ್ಷಕ್ಕೆ ಈ ಒಂದು ಖರ್ಚಾದ ಎಲ್ಲ ಹೋಗಿ ರೊಕ್ಕನೂ ಹೆಚ್ಚು ಇನ್ಕಮ್ ಮಾಡ್ತಾನು, ಉಳಿಲಕ್ಕ ಇಚ್ಛೆ ಪಡ್ತೈತಿ, ಸದಾಡಕ್ ಹಾದಿರ್ತೈತಿ. ಅದಕ್ಕೆ ದಯಮಾಡಿ ಹೇಳ್ತಾನು, ಎಲ್ಲಾರು ರೈತನ ಮಕ್ಕಳ ಅಂತೇಳಿ ಇಗ್ನೋರ್ ಮಾಡಬೇಡ್ರಿ. ಎಲ್ಲಾ ರೈತನ ಮಕ್ಕಳಿಗೆ ಹೆಣ್ಣು ಕೊಡ್ರಿ ಅಂತ ಹೇಳ್ತೀನಿ. ನಮಸ್ಕಾರ.